ಅದು
ಬಿಡೋದಲ್ಲ ಸರ್, ನಾವ್ ನ್ಯಾಯ ರೀತಿಯಿಂದ ತಗೊಂಡಿದೀವಿ, ಇವ್ರು ಕೊಡ್ತಾ ಇಲ್ಲ ಲೆಕ್ಕ. ನಾವ್ ಇವತ್ತು ಬಿಡ್ತೀವಂತ ಎಲ್ಲೂ ಸರ್.
ಅದನ್ನೇ ಹೇಳ್ತಿರೋದಮ್ಮ. ಈಗ ನಿನ್ ದುಡ್ಡು ಅವ್ರ ಹತ್ರ ಇದೆ.
ಈಗ್ಲೂ ನಾನು ಇಷ್ಟೊಂದ್ ಮಾತಾಡ್ತಾ ಇದ್ದೀನಲ್ರಾ ನಿಮ್ ಹತ್ರ, ನಿಮ್ ಹತ್ರ ಇಷ್ಟು ಫೋನ್ ಮಾಡ ನಾನ್ ಮಾತಾಡ್ ನಾನ್ ಬಿಟ್ಟಿಲ್ಲ ಸರ್ ಕಟ್ಟೋದು.
ಹ್ಮ್
ನಿಜವಾಗ್ಲೂ ನಾ ಅವ್ರ ಹತ್ರ ಹಿಂಗೆ ಹೊಡೆದಾಡ್ತಾ ಇದ್ದೀನಿ, ಅಕ್ಕ ಇದಕ್ ಲೆಕ್ಕ ಕೊಡಿ, ಮೇಡಮ್ ಇದಕ್ ಲೆಕ್ಕ ಕೊಡಿ, ನಾನ್ ಕಟ್ಬೇಕಾ ಲೆಕ್ಕ ಕೊಡಿ, ಇಲ್ಲ ನಾ ಕಟ್ಟಲ್ಲ ಕಟ್ಟಲ್ಲ ಅಂತ ಎದುರಿಸ್ತಾ ಇದೀನಿ ಹೊರ್ತು ನ್ಯಾಯ ನೀತಿ ಧರ್ಮ ಅನ್ನೋದ್ ನನ್ನಲ್ಲೈತೆ.
ಹ್ಮ್ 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 ಹ್ಮ್
ಅವ್ರು ಬಿಟ್ಟಿರ್ಬೋದು, ನಾನ್ ಬಿಟ್ಟಿಲ್ಲ. ನಾನ್ ತಗೊಂಡಿದ್ದೀನಿ, ನಾನೊಂದು ಉಪಯೋಗ ಮಾಡ್ಕೊಂಡಿದ್ದೀನಿ, ನಾನ್ ಕಟ್ಬೇಕು, ನಾನ್ ನ್ಯಾಯ ರೀತಿಯಿಂದ ಕಟ್ತಾ ಇದ್ದೀನಿ, ಆಯ್ತಾ?
ಹ್ಮ್ ಆ ಅಮ್ಮ, ಈಗ ಆಯ್ತು, ನೀವು ಕಟ್ತಾ ಇದ್ದೀರಾ. ಆದ್ರೆ ನಿಮ್ಗೆ ಲೆಕ್ಕ ಕೊಡ್ದೆ ನೀವು ಕಟ್ತಾ ಇದ್ದೀರಾ ಅಂದ್ಮೇಲೆ ನಿಮ್ ಜೀವನದಲ್ಲಿ ನೀವು ಪ್ರಾಣದ ಭಯಕ್ಕೆ ಹೆದರ್ಕೊಂಡು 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 ಬದುಕ್ತಿದ್ದೀರಾ ಅಂತ ಅರ್ಥ ಆಯ್ತು ಇವಾಗ.
ಹಾ ಸರ್. ಪ್ರಾಣ ಭಯ ಅಲ್ಲ ಸರ್, ಕೆಳಗಡೆ ನಿಂತ್ಕೊಂಡು ಮರ್ಯಾದೆ ತೆಗಿತಾರೆ ರೋಡಲ್ಲಿ ಹೋಗುವಾಗ.
ನಿಮ್ ಎದುರು ಪೊಕ್ಕಲ್ರು ನೀವು. ಮರ್ಯಾದೆ ಅಂದ್ರೆ ಏನಮ್ಮ? ನೀವ್ ಎಲ್ಲಿದ್ದೀರಮ್ಮ?
ಥೂ ಅಲ್ಲ ಸರ್, ಹೇಳ್ತಾರೆ.
ಅಮ್ಮ, ಒಂದ್ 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 ನಿಮಿಷ ರೀಮ್ಮ, ಒಂದ್ ನಿಮಿಷ ರೀಮ್ಮ.
ಹ್ಮ್
ನೀವು ಮೋಸ ಮಾಡ್ತಿರೋದು ನೀವು ಅವರು?
ಅವ್ರು ಸರ್.
ಮತ್ತೆ ನಿಮ್ಮ ಮರ್ಯಾದೆ ಯಾಕೆ ತೆಗಿತಾರ ಅವರು? ವಿಡಿಯೋ ಮಾಡಿ.
ಅದನ್ನೇ ಸರ್ ಮಾತಾಡೋದು ಸರ್. ನಿಮಗ್ ಒಂದ್ ಒಂದ್ ವಿಡಿಯೋನ ಕಳ್ಸ್ಕೊಡ್ತೀನಿ.
ಅಮ್ಮ ನೋಡಿಕಮ್ಮ, ಎಲ್ಲಾರ್ಗೂ ಇಲ್ಲಿ ತಪ್ಪು ನಡೀತಾ ಇರೋದು ಗೊತ್ತು.
ಹ್ಮ್
ಅದು ಎಷ್ಟೋ ಜನಕ್ಕೆ ಬದುಕೋ ಧೈರ್ಯ ಇಲ್ಲ ಅನ್ಸರಿ, ಅಂದ್ರೆ ಮಾತಾಡೋ ಧೈರ್ಯ ಇಲ್ಲ, ಎದುರು ಪಕ್ಕಲ್ರು ಆಗ್ಬಿಟ್ಟಿದ್ದಾರೆ ಗಂಡಸರು ಹೆಂಗಸರು ಕೆಲವರು.
ಹ್ಮ್ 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 ಹೌದು ಸರ್, ಇದು ಸತ್ಯ, ಇದು ಸತ್ಯ.
ಸರ್ ಒಂದಿಷ್ಟು ತಿಳ್ಕೊಂಡ್ ನೀವು ಯಾವಾಗ ವಿಡಿಯೋ ಮಾಡಿ ನಿಂತ್ಕೊಳ್ಳಿಮ್ಮ.
ಏನ್ ಹೇಳ್ತಾರೆ ಗೊತ್ತಾ ಸರ್, ಏನ್ ಹೇಳ್ತಾರೆ ಗೊತ್ತಾ?
ಹ್ಮ್
ಈಗ ನೀವೇನೋ ನನ್ಗ್ ಸಪೋರ್ಟು, ನಾನ್ ನೀವ್ ಇದೀರ ಧೈರ್ಯಕ್ಕೆ ನಾನು ಹೇಳ್ತೀನಿ ನೋಡಕ್ಕ ಈ ತರ ನಾನ್ ಕಟ್ಟಲ್ಲ, ಅದೇನ್ ಬರ್ತೋ ಮುಂದಿನ ನಾನ್ ನೋಡ್ಕೊಂತೀನಿ ಹಂಗೆ. ರೇಖಾ ನೀನು ನೆನ್ಪಿಟ್ಕೋ, ಆ ಇವತ್ ಹೇಳೋರ್ ಯಾರಾದ್ರೂ ಬಂದ್ ನಿನಗ್ ದುಡ್ಡು ಕೊಟ್ಟಿದಾರಾ? ಕೇಳವ್ರಿಗೆ ಕೊಡ ಕೇಳು.
ಹೌದು, ನೀವು ಮೋಸ ಹೋಗ್ತಿರೋದು ನಾನೇ ಹೇಳಿರೋದು.
ಹ್ಮ್
ಮೋಸ ಹೋಗ್ದಿರೋರಿಗೆ ದುಡ್ಡು ಕಟ್ಬಿಡಿ ಅಂತ ನಾನೇ ಹೇಳೋದು. ನಿಮ್ಗೆ ತಾಕತ್ತಿರೋ ಕೋರ್ಟ್ಗೆ ಹಾಕಿ, ಯಾರೋ ಒಬ್ಬರನ್ನಾದ್ರೂ ಕೋರ್ಟ್ಗೆ ಹಾಕಕ್ಕಾಗಲ್ವ?
ಹ್ಮ್
ಇಷ್ಟೊಂದು ಚಿತ್ರಹಿಂಸೆ ಕೊಡ್ತಾರಲ್ಲ. ಹಾ, ಒಂದ್ ಒಂದ್ ತಿಳ್ಕೊಳ್ಳಿಮ್ಮ, ಮರ್ಯಾದೆ ನೀವೇ ಅವ್ರಿಗೆ ತೆಗಿಬೇಕ ಹೊರತು ಅವ್ರು ನಿಮ್ಗೆ ತೆಗಿಯಂಗಿಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ದುಡ್ಡು ನೀವು ಕಟ್ತಾ ಇದ್ದೀರಾ.
ಹೌದು,
ಸಾಲ ಕೊಟ್ಟಿದ್ರೆ ಅಂದ್ ಮಾತ್ರಕ್ಕೆ ನಿಮ್ ಮರ್ಯಾದೆ ತೆಗೆಯುವಂತ ಹಕ್ಕು ಯಾರಿಗೂ ಇಲ್ಲ. ಅದು ಮರ್ಯಾದೆ ಹೋದ್ರೆ ಪ್ರಾಣ ಹೋದಂಗೆ, ಅಂದ್ರೆ ನಿಮ್ ಪ್ರಾಣ ಹೋದಂಗೆ.
ಯಾರಿಗಿಲ್ಲ. ಹೌದು ಹೌದು
ಅದು ನಿಮ್ಮ ಪ್ರಾಣ ಹೋದ್ರೆ ನಿಮ್ಗೆ ಲಾಸ್ ಆಗುತ್ತೋ ಅವ್ರಿಗೆ ಲಾಸ್ ಇಲ್ಲ. ಯಾಕೆಂದ್ರೆ ನಿಮ್ಮ ಪ್ರಾಣ ಹೋದ್ರೆ ಇನ್ಶೂರೆನ್ಸ್ ಅವ್ರು ಕ್ಲೈಮ್ ಮಾಡ್ಕೋತಾರೆ.
ಹ್ಮ್
ಆಲ್ರೆಡಿ ನೀವು ದುಡ್ಡೆಲ್ಲ ಕಟ್ಟಿರ್ತೀರಿ, ನಿಮ್ಮ ಹತ್ರ ಲಕ್ಷಾಂತರ ಜನ ದುಡ್ಡು ಅವ್ರ ಹತ್ರ ಇರುತ್ತೆ.
ಹೌದು. ಅವಾಗೆಲ್ಲ ಅದನ್ನು ಮಾತಾಡಿದಾರ್ ಸರ್.
ಹಾ
ಸಾಯ್ರಿ ಸಾಲ ಮನ್ನಾ ಆಗ್ತದ ಸಾಯ್ರಿ ನೀವ್ ಅಂತಾರೆ. ಅವ್ರೇನ್ ಮುಲಾಜ್ ನೋಡಲ್ಲ.
ಹ್ಮ್ ಹ್ಮ್
ನೀವ್ ಸತ್ರೆ ಸಾಲ ಮನ್ನಾ ಆಗ್ತದೆ ಸಾಯ್ರಿ, ಬದುಕಿ ಯಾಕೆ ಈ ತರ ಕಂಡರ್ ದುಡ್ಡಲ್ಲಿ ಜೀವನ ಮಾಡ್ತೀರಿ ಅಂತಾರೆ.
ಹೌದಮ್ಮ, ಅಷ್ಟೇ ಅಂದ್ರೆ ಓಕೆಮ್ಮ.
ಹ್ಮ್
ನಿನ್ ಗಂಡ ಗಾಂಡು ಸುಮ್ನೆ ಮಲ್ಕತಾನೆ ನಿನ್ ಜೊತೆ, ಏ ಬಾರೆ ನಾನು ನಾನ್ ಮಲ್ ಈ ತರ ಎಲ್ಲ ಮಾಡಿ ದುಡ್ಡು ಕಟ್ಟು ಅಂತ ಹೇಳಿದ್ರೆ ಪ್ರಚೋದನೆ ಮಾಡ್ತಾರೆ.
ಹ್ಮ್ ಹ್ಮ್
ಹೇಳಿಲ್ವಾ? ಸೀರೆ ಸೆರಗನ್ನ ಬಿಚ್ಬಿಟ್ಟು ನನ್ಗೆ ರೇಪ್ ಮಾಡಕ್ ಬಂದ ಅಂತ ಓಡೋಗ್ ಸ್ಟೇಷನ್ಗೆ ಹಾಕೊಂಡು ಕೂತ್ಕೋತಾರೆ.
ಚೋ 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 ಚೋ.
ಆಮೇಲಿಂದ ಅವ್ರದ್ದು ವಿಡಿಯೋ ಮಾಡಿರೋ ದುಡ್ಡು ಏನು ಸುಳ್ಳು ಲೆಕ್ಕ ಕೊಟ್ಟಿರ್ತಾರಲ್ಲ, ಆ ವಿಡಿಯೋನ ಡಿಲೀಟ್ ಮಾಡಿ ಅನ್- ಮಾಡಿದ್ರೆ ನಾನು ಅತ್ಯಾಚಾರಕ್ಕೆ ಟ್ರೈ ಮಾಡ್ದ ಅಂತ ಕೇಸ ವಾಪಸ್ ತಗೋತೀನಿ ಅಂತ ಪೊಲೀಸ್ ಮುಂದೆ ಹೇಳ್ತಾರೆ.
ಹ್ಮ್
ಪೊಲೀಸರು ನನಗೆ ಫೋನ್ ಮಾಡ್ತಾರೆ. ಹೆಂಗಿರ್ಬೇಕು?
ಅಯ್ಯೋ
ಎಂತ ಮೂರು ಬಿಟ್ಟ ಹೆಣ್ಣು ಮಕ್ಕಳು ಈ ಧರ್ಮಸ್ಥಳ ಸಂಘದಲ್ಲಿ ಇದಾರಮ್ಮ ಅನೇಕರು.
ಹ್ಞೂ ಸರ್, ನಿಜವಾಗ್ಲೂ ಸರ್ ಇದು.
ಆಮೇಲೆ ಒಂದ್ ತಿಳ್ಕೊಳ್ಳಿ, ನೀವು ಲೆಕ್ಕ ಕೇಳಿ, ಕೈಯಲ್ಲಿ ವಿಡಿಯೋ ಇದೆ, ವಿಡಿಯೋ ಮಾಡಿ ಅಮ್ಮ, ಅಷ್ಟೇ, ಏನು ಆಗಲ್ಲ. ಆಮೇಲೆ ನಿಮ್ಮನ್ನ ಮನೆ ನುಗ್ಗಿ ಕೊಲೆ ಮಾಡ್ತಾರೆ ಅನ್ನೋ ಭಯ ಇದ್ರೆ ಅಮ್ಮ ಒಂದು ಲೆಟರ್ ಬರ್ದ್ಕೊಡಿ ನನ್ಗೆ.
ಸರ್ ಆ ತರ ಎಲ್ಲ ಮಾಡಲ್ಲ.
ಮತ್ತೆ ಯಾಕೆ ಹೆದರ್ತಿದ್ದೀರಾ ನೀವು? ಅವ್ರು ಕಣ್ ಕೇಳ್ ಕೇಳಿದೆಲ್ಲ ದುಡ್ಡು ಯಾಕೆ ಕೊಡ್ತಾ ಇದ್ದೀರಾ ನೀವು?
ಹ್ಮ್ ಸರ್, ಒಂದ್ ಸರಿ ಒಂದ್ ಹೊಡ್ತಾ ಹೊಡದ್ರೆ ಹೊಡ್ಸ್ಕೋಬಹುದು, ಒಂದ್ ಹಂಗು ಕೊಲೆ ಮಾಡ್ಬಿಟ್ರೆ ನಮಗ್ ಕಣ್ಣೆ ಕಾಣಲ್ಲ, ಜೀವ ಹೋಗ್ಬಿಡ್ತದೆ.
ಭಯ ತಾನೆ? ಅ- ಅಲ್ಲಮ್ಮ,
ಈ ಮರ್ಯಾದೆ ತಕೊಂಡ್ ಅಡ್ಡಾಡ್ತಾರಲ್ಲ, ಅಯ್ಯೋ ಥೂ, ದುಡ್ಡ್ ಕಡ್ದಿರಾ ಅಡ್ಡಾಡ್ತಾರೆ.
ಅದನ್ನೇ ಮಾ ನಾನು ಹೇಳಿದ್ದು, ಕೊಲೆ ಮಾಡ್ಬೇಕಂದ್ರೆ ಚುಚ್ಚಲೇಬೇಕು ಅಂತಿಲ್ಲ.
ಹ್ಮ್
ನಿಮ್ಮ ಮರ್ಯಾದೆ ತೆಗಿತಿದ್ರೆ ಗೊತ್ತಾ?
ಹ್ಮ್ ಹಾ ಸರ್, ಹೌದು ಸರ್.
ನೀವು ಪ್ರಾಣ ಭಯದ್ರ ಬದುಕ್ತಿದ್ರೆ ಗೊತ್ತಾ? ಇದೇ ಸಾಕ್ಷಿ ನೀವು ಹೆದರ್ ಪುಕ್ಕುಳ್ರು ಅಂತ. ನಿಮ್ಗೆ ಧೈರ್ಯ ಇದ್ರೆ ಒಂದ್ಸಲನಾದ್ರೂ ನನ್ನ ಚಾನೆಲ್ ಹತ್ರ ಬನ್ನಿ.
ಹಾ ಇಲ್ಲ ಸರ್, ಬಾಳ ಮರ್ಯಾದೆಗೇಡ್ ಮಾಡ್ತಾರೆ ಸರ್ ನಮ್ ನಮ್ಮವ್ರೆ. ನಾಳೆ ಅವ್ರು ಒಂದ್ ಕಡೆಗಿರಲ್ಲ.
ಅದಕ್ಕೆ ಮಾ ಒಂದ್ ಕೆಲಸ ಮಾಡಿ, ನನ್ನ ಹತ್ರ ನಮ್ ನನ್ನ ಹತ್ರ ಬಂದು ಮಾತಾಡ್ತೀರಾ ನೀವು?
ಹ್ಮ್
ಧೈರ್ಯ ಇದೆಯಾ ನಿಮ್ಗೆ?
ಎಲ್ಲಿ? ಹಾ ಹಂಗೆ.
ಬೇಡ, ನೀವು ಬಂದಾಗ ಒಂದು ವಿಡಿಯೋ ಮಾಡಿ ಕಳಿಸ್ಕೊಡ್ತೀರಾ ನನಗೆ?
ಹಾ ಸರ್, ಕಳಿಸ್ಕೊಡ್ತೀನಿ ಸರ್,
ಕಳಿಸ್ಕೊಡಿ. ನಿಮ್ಮ ಹತ್ರ ಏನೇನು ಡಾಕ್ಯುಮೆಂಟ್ ಇದೆ ಅದನ್ನ ನಾನು ಕಳಿಸ್ಕೊಡಿ, ಇವಾಗಲೇ ಕಳಿಸ್ಕೊಡಿ. ಅದು ಅದು ಆ ಬುಕ್ಕದು ಏನಿದೆ ಫೋಟೋಸು ವಿಡಿಯೋಸು ಇದೆಲ್ಲ ಕಳಿಸ್ಕೊಡಿ.
ವಿಡಿಯೋ ಕಳಿಸ್ಕೊಡ್ತೀನಿ ಸರ್. ಹಾ
ನಿಮ್ಮಂಥ ಹೆಣ್ಮಕ್ಳು ಒಬ್ರು ಬದಲಾದ್ರೆ ಇಬ್ರು ಬದಲಾಗ್ತಾರೆ. ಇನ್ನು ಒಂದು ವರ್ಷ ಆದ್ಮೇಲೆ ಇನ್ನೊಂದು.
ಅಲ್ಲ ಸರ್, ಏನ್ ಗೊತ್ತಾ, ಅವ್ರ ಕೈಯಲ್ಲಿ ಐವತ್ತು ಸಂಘ ಸರ್, ಐನೂರು ಜನ ಸರ್.
ಹ್ಮ್
ರೇಖಾ ಅನ್- ಅನ್ನೋ ಒಂದ ಒಬ್ಬ ಮಹಿಳೆ ನಾನು ಮಾತಾಡ್ತೀನಿ, ಇನ್ನ ನಾನೂರ ತೊಂಬತ್ತೊಂಬತ್ತು ಜನನು ನನ್ ಕಡೆ ಬೆಳ್ ಮಾಡಿ ತೋರಿಸ್ತಾರೆ ಸರ್.
ಹ್ಮ್ ಹ್ಮ್ ಆಯ್ ಹ್ಮ್ ಆಯ್ತಮ್ಮ.
ಇವಳ ಕಟ್ಟಿಲ್ಲದೋಳು, ಇವಳ ಕಟ್ಟಿಲ್ಲದೋಳು, ಇವಳ ಕಟ್ಟಿಲ್ಲದೋಳು, ಅವಳ ಕಟ್ಟಿಲ್ಲದೋಳು ಅಂತ.
ಅಯ್ಯೋ ಅಲ್ಲಮ್ಮ, ನೀವು ಯಾರು ನಾನ್ನೂರ ತೊಂಬತ್ತೊಂಬತ್ತು ಜನ ನಿಮ್ ಕಡೆ ಕೈ ಮಾಡಿ ತೋರ್ಸಿದ್ರು ಅವ್ರಿಗೂ ಗೊತ್ತಿರುತ್ತಲ್ಲ ಮೇಲೆ ಕಳ್ತನ ಅಂತ.
ಹ್ಮ್ ಹ್ಮ್ ಎಲ್ಲಾರು ಬೇಳೆ ಬೇಯಿಸ್ಕೊಳ್ಳಾರ ಸರ್, ಬೇಳೆ ಬೇಯಿಸ್ಕೊಳ್ಳಾರ ಅಷ್ಟೇ.
ಕಳ್ತನ ಅಂತ ಗೊತ್ತಲ್ಲ. ಹೌದು, ಅದಕ್ಕೆ ನೀವೇನ್ ಮಾಡ್ಬೇಕು ಹೇಳಿ?
ನಾವ್ ನಾವ್ ಹೋರಾಡಿ ಬೇಕಾದ್ರೆ ಅದನ್ನ ಸ್ಟಾಪ್ ಮಾಡ್ಲಿ, ಎಲ್ಲಾರು ಖುಷಿಯಿಂದ ಚೆನ್ನಾಗಿರ್ತಾರೆ. ಬಟ್ ಈ ತರ ಮಾಡೋಣ ಬನ್ನಿ ಅಂತ ಕರೆದ್ರೆ ಯಾರು ಬರಲ್ಲ.
ಚೆನ್ನಾಗಿ ಅಮ್ಮ ನೋಡಮ್ಮ, ನಮ್ಮ ಜಗತ್ತಿರೋದೇ ಹಂಗೆ. ಬೇರೆಯವ್ರನ್ನ ಯಾಕೆ ಬ್ಲೇಮ್ ಮಾಡ್ಬೇಕು?
ಹಾ ಸರ್.
ಬೇರೆಯವ್ರು ಯಾರು ನಮ್ಮ ಸಹಾಯಕ್ಕೆ ಬರಲ್ಲ, ನಾವು ಅವ್ರ ಸಹಾಯಕ್ಕೆ ಸಹಾಯಕ್ಕೆ ಹೋಗಲ್ಲ ಅಂದ್ಮೇಲೆ ನಾವ್ಯಾಕೆ ಬೇರೆಯವ್ರು ನಮ್ಮ ಸಹಾಯಕ್ಕೆ ಬರ್ತಾರೆ ಅಂತ ಅನ್ಕೋಬೇಕು?
ಹ್ಮ್ ಹೌದು.
ನೀವು ಬಿಟ್ಬಿಡಿ ಅಷ್ಟೇನೆ.
ಹಾ
ಒಂದ್ ಕೆಲಸ ಮಾಡಿ, ನಾಳೆಯಿಂದ ಲೆಕ್ಕ ಕೇಳಿ ಒಂದು ವಿಡಿಯೋ ಮಾಡಿ ನೋಡಿ, ನಿಮ್ಗೆ ನಟೋರಿಯಸ್ ಕೆಲಸ ಏನಂತ ಗೊತ್ತಾಗುತ್ತೆ.
ಹಾ ಸರ್.
ಹಾಗಂತ ನೀವು ಹೆದರ್ಕೋಬೇಡಿ. ಆ ವಿಡಿಯೋಗಳನ್ನ ಕಳಿಸಿ ನಿಮ್ಮ ಜಿಲ್ಲಾಧಿಕಾರಿಗಳಿಗೆ, ಆ, ಅದನ್ನ ಎಸ್ ಪಿಗಳಿಗೆ ಏನಾದ್ರು ಕಳಿಸ್ತೀನಿ, ನಾನು ಮಾತಾಡ್ತೀನಿ.
ಹಾ ಸರ್. ಹಾ ಸರಿ ಸರಿ ಸರ್, ಆಯ್ತು.
ಕಳಿಸಿ ನಾನಿದ್ದೀನಿ. ಆಮೇಲೆ ನಿಮ್ಗೆ ಯಾವತ್ತು ಧೈರ್ಯ ಬರುತ್ತೋ ನಿಮ್ಮ ಜೀವನದಲ್ಲಿ, ನಾನು ಬದುಕಬೇಕು ಅನ್ನೋ ಧೈರ್ಯ ಬರುತ್ತೋ ಅವತ್ತು ಬನ್ನಿ ಅಮ್ಮ ನಮ್ಮ ಆಫೀಸ್ಗೆ, ಮಾತಾಡೋಣ.
Thank you sir. ಹಾ ಎಲ್ಲಿ ಸರ್? ಬೆಂಗಳೂರು ಇರೋದು?
ಆಮೇಲೆ ಇನ್ನೊಂದು, ನಿಮ್ಮ ನಿಮ್ಮಲ್ಲಿ ಗಂಡಸರು ಇದ್ದಾರಾ ನಮ್ಮ?
ಇದಾರೆ ಸರ್. ಅಂದ್ರೆ ನಮ್ ಸಂಘದಲ್ಲಿ ಇಲ್ಲ ಸರ್, ನಾವೆಲ್ಲ ಲೇಡೀಸ್.
ಆಯ್ತು ಅಲ್ವಾ?
ಹ್ಮ್
ಲೇಡೀಸ್ ಏನಾದ್ರು ನಿಮ್ಮ ಮನೆಗೆ ಬರ್ತಾರಾ ಅವರು?
ಹ್ಞೂ ಸರ್, ಬರ್ತಾರೆ ಎಲ್ಲಾರು.
ನಿಮ್ಮಲ್ಲಿ ಗಂಡಸರು ಇದ್ದಾರೆ, ದಯವಿಟ್ಟು ಮನೆ ಒಳಗಡೆ ಸೇರಿಸ್ಬೇಡಿ ಅವರು.
ಹಾ ಸರ್.
ಸೇರಿಸ್ಲೇಬೇಡಿ. ಅವ್ರು ಏನು ಬೇಕಾದ್ರೂ ಮಾಡ್ತಾರೆ. ಆಚೆ ಹೋಗ್ಬಿಟ್ಟು ಸೀರೆ ಸೆರಗನ್ನ ಬಿಚ್ಬಿಟ್ಟು ರೇಪ್ ಮಾಡಕ್ ಟ್ರೈ ಮಾಡ್ದ ಅಂತ ಹೇಳ್ತಾರೆ.
ಹ್ಮ್
ಅದಕ್ಕೆ ಐದಾರು ಜನ ಸಾಕ್ಷಿಗೆ ಅವರೇ ಅವರೇ ನಿಂತ್ಕೊಂಡಿರ್ತಾರೆ, ಅವ್ರ ಕಡೆ ಅವರೇ ನಿಂತಿರ್ತಾರೆ.
ಹಾ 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 ಸರಿ ಸರ್.
ಹಾ, ಹುಷಾರಮ್ಮ. ಯಾವಾಗ ವಿಡಿಯೋ ಮಾಡ್ಕೋತೀರಿ ನೋಡಿ, ಅವ್ರ ನಟೋರಿಯಸ್ ಬುದ್ಧಿ ಗೊತ್ತಾಗತ್ತೆ ನಿಮ್ಗೆ. ಹುಷಾರು.
ಹಾ ಹಾ ಸರ್, ಆಯ್ತು ಸರ್.
ಹಾ, ತಮ್ಮ ಹೆಸರಮ್ಮ? ತಮ್ಮ ಹೆಸರು?
ರೇಖಾ ಸರ್.
ರೇಖಾ, ಯಾವ ಊರು?
ದಾವಣಗೆರೆ ಹತ್ರ ಸರ್.
ದಾವಣಗೆರೆನಾ? ತುಂಬಾ ಜನ ಕಟ್ಟೋದ್ ಬಿಟ್ಟಿದ್ದಾರೆ ಬಿಡಿ ಅವರು.
ಹಾ ಹ್ಮ್
ನೋಡಿಮ್ಮ, ಮೊದ್ಲ ಮೊದ್ಲಷ್ಟು ಆರ್ಭಟ ಇಲ್ಲ ಒಂದ್ ತಿಳ್ಕೊಳ್ಳಿ.
ಹಾ ಹೌದು ಸರ್.
ಮೊದ್ಲಿತ್ತು ಹಿಂಸೆ, ಈಗಿಲ್ಲ.
ಇಲ್ಲ.
ಬದ್ಲಾಗ್ತಿದ್ದಾರೆ, ಬದ್ಲಾಗ್ಬೇಕು ಅಷ್ಟೆ.
ಹ್ಮ್ ಇಲ್ಲ ಸರ್.
ಎಷ್ಟು ವರ್ಷ ಈ ಪ್ರಪಂಚದಲ್ಲಿ ಹಂಗೇನೆ ಮೆರೀತಾರೆ ಅವರು?
ಹೌದು.
ಹಾ, ಏ ಮುಗೀತಮ್ಮ.
ಇಲ್ಲ ಸರ್, ಪ್ರಶ್ನೆ ಕರೆಕ್ಟ್ ಆಗಿ ಮಾಡೋರು ಸರ್. ನಿಜವಾಗ್ಲೂ ಈಗ ಎಷ್ಟು ಜನ ಮಾತಾಡ್ತಿದ್ರಲ್ಲ ಅವ್ರನ್ನೆಲ್ಲಾ ನೋಡ್ತಾ ಇದೀನಿ ಸರ್. ಈಗ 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 ಹೆಂಗ್ ನಾವ್ ಮಾತಾಡ್ತಿದೀವಲ್ಲ ಹಿಂಗ್ ಮಾತಾಡ್ತಾರೆ.
ಅಮ್ಮ ನೋಡಿಮ್ಮ, ನನ್ನ ಹತ್ರ
ನಾಳೆ ನನ್ ಮುಂದೆನೆ ನೀವು ತಗೊಂಬಂದ್ ವಿಡಿಯೋ ಇಟ್ಟು, ಆ, ರೇಖಮ್ಮ ನೀವು ಮಾತಾಡಿರೋದು ತುಂಬಾ ಕರೆಕ್ಟ್ ಇದೆ, ಇದನ್ನ ಸ್ವಲ್ಪ ಜನರಿಗೆ ತಿಳಿಸಿ ಅಂತ ನೀವೇನಾದ್ರು ನನ್ ಮುಂದೆ ತಂದ್
ಹೇಳ್ಬಿಟ್ಟು ಅವರು ಮರೆ ಆಗ್ಬಿಡ್ತಾರೆ, ಬರಲ್ಲ ನಿಮ್ಮ ಮುಂದೆ.
ಹಾ ಹೌದು ಸರ್, ಹೌದು.
ಇರೋದೇ ಹಂಗೆ ಅಮ್ಮ, ಪ್ರಪಂಚ ಇರೋದೇ ಹಂಗೆ, ಅದನ್ನ ಬ್ಲೇಮ್ ಮಾಡಕ್ಕೆ ಆಗಲ್ಲ.
ಹೌದು ಸರ್.
ಈಗ ನನಗೆ ಒಂದು ಲಕ್ಷಕ್ಕೆ ಒಬ್ರೇ ಮಾತಾಡೋದು ನನಗೆ ಜನ, ಐವತ್ತೈದು ಲಕ್ಷ ಜನ ಇದ್ದಾರೆ.
ಹಾ ಹಾ ಸರ್. ಹಾ
ಐವತ್ತೈದು ಲಕ್ಷಕ್ಕೆ ಒಂದೊಂದು ಲಕ್ಷಕ್ಕೆ ಒಬ್ಬೊಬ್ಬರೇ ಧೈರ್ಯವಂತರು ನನ್ನ ಜೊತೆ ಮಾತಾಡೋರು, ನಿಮ್ಮಂತವ್ರು ಅಷ್ಟೇ ಅಮ್ಮ.
ಹ, ಹೌದು ಸರ್.
ಮತ್ತೆ ಒಂದ್ ಲಕ್ಷಕ್ಕೆ ಒಬ್ಬೊಬ್ರು ಧೈರ್ಯವಂತರು. ಆಮೇಲೆ ನೀವ್ ಹೇಳ್ದಂಗೆ ಬೆನಿಫಿಟ್ ಎಲ್ರು ಎಲ್ರಿಗೂ ಬೇಕು.
ಹ್ಮ್
ಎದುರು ಕೂತ್ಕೊಂಡ್ರಮ್ಮ, ನಡುಗ್ತಾ ಇದಾರೆ, ಪ್ರಾಣ ಭಯದಲ್ಲಿ ನಡುಗ್ತಾ ಇದಾರೆ, ಗಡ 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 ಅಂತ ನಡುಗ್ತಾರೆ.
ಹೌದು. ನಡಕ್ತಾ ಇದ್ದಾರೆ ಸರ್. ಸರ್ ನಿಜವಾಗ್ಲೂ ತಿನ್ನಕ್ ಅನ್ನ ಇಲ್ದಿದ್ರು ಕಟ್ತಾರೆ ಸರ್.
ಮನೆ ನುಗ್ ಮತ್ತೆ ಇದು ಧರ್ಮಸ್ಥಳ ಸಂಘದಲ್ಲಿ ವೀರೇಂದ್ರ ಹೆಗ್ಗಡೆ ಹೇಳ್ಕೊಡುವಂತ ಪಾಠ ಇದೆ.
ತಿನ್ನಕ್ ಅನ್ನ ಯಾಕ್ ಗೊತ್ತಾ?
ಅವ್ರಿಗೆ ಗೊತ್ತಲ್ಲಮ್ಮ, ಎಲ್ಲ ವಿಡಿಯೋ ವಿಡಿಯೋ ನನ್ನ ವಿಡಿಯೋ ಎಲ್ಲ ನೋಡ್ತಾರೆ.
ಹಾ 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 ಗೊತ್ತು ಸ-
ನಂಗೆ ನೋಟಿಸ್ ಕಳ್ಸಕ್ಕಾಗತ್ತೆ ನಂದು ಯಾವ ವಿಡಿಯೋಗೆ ಅಂತ ನೋಟಿಸ್ ಕಳ್ಸ, ಆ ವಿಡಿಯೋ ನೋಡ್ತಾ ಇದಾರೆ ತಾನೆ.
ಹಾ ಹೌದು.
ಆದ್ರೂ ಕೂಡ ಆ ಮನುಷ್ಯನ್ಗೆ ಹೋಗಿ ಕಾಲಿಗೆ ಬೀಳ್ತಾರಲ್ಲ, ಅಯ್ಯೋ ಥೂ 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 ಅಸಹ್ಯ.
ಹ್ಮ್ ಅಸಹ್ಯ ಅಂತೀರಲ್ಲ ಸರ್. ಅಲ್ಲ ಸರ್.
ಆಮೇಲೆ ಒಂದು ಖುಷಿ ಏನಂತಂದ್ರೆ, ಯಾರು ಕೂಡ ಪ್ರೀತಿಯಿಂದ ಹೋಗಿದ್ದವರಲ್ಲ ಅಲ್ಲಿಗೆ, ಬಲವಂತವಾಗಿ ಕರ್ಕೊಂಡು ಹೋದಂತವ್ರು.
ಹ್ಮ್ ಹೌದು ಸರ್. ಹೌದು.
ಅವ್ರನ್ನ ಇಟ್ಕೊಂಡು ಏನ್ ಮಾಡ್ತೀರಮ್ಮ?
ಹೌದು ಸರ್, ಇದು ಸತ್ಯವಾದ ಮಾತು.
ಅವರು ಭಯ ಭಯ ಭಯ, ಕೆಲವ್ರಿಗೆ ಭಯ ಇದೆ.
ಹಾ
ಆಮೇಲೆ ಮೇಲ್ಗಡೆ ಅವ್ರು ಯಾರು ಇದ್ರೆ ಅವ್ರಿಗೂ ಭಯ ಇದೆ, ಅವ್ರ ಬಾಯಿಗೆ ಅನ್ನ ಅನ್ನ ಅನ್ನಕ್ಕೆ ಮಣ್ಣು ಬೀಳುತ್ತೆ ಅಂತ.
ಹಾ
ಯಾಕೆಂದ್ರೆ ನ್ಯಾಯ ಕೇಳಕ್ ಶುರು ಮಾಡಿದ್ರೆ ಕೆಲವು ಹೆಂಗಸರು ಒಂದ್ ತಿಳ್ಕೊಳ್ಳಿ, ಮೊದ್ಲು ನಿಮ್ಗೂ ಇಷ್ಟು ಧೈರ್ಯ ಇರ್ಲಿಲ್ಲ, ಈಗ ಮಾತಾಡ್ತಾ ಇದ್ದೀರಾ ನಮ್ಮಂತವ್ರ ವಿಡಿಯೋ ಇಂದ.
ಹ್ಮ್ ಹ್ಮ್ ಹೌದು ಸರ್. ಹಾ ಹ್ಮ್ ಸರ್ ಇಲ್ಲ ಸರ್, ನಾನು ವಿಡಿಯೋ ಎಲ್ಲ ಇವ್ರಿಗೆ ಕಳ್ಸ್ಕೊಟ್ಟಿದ್ದೀನಿ ಸರ್.
ನಾನ್ ಸು ಯಾರಿಗೆ?
ಆ ಇವ್ರು ಧರ್ಮಸ್ಥಳ ಸಂಘದ ಆ, ನಿಮ್ಗಾಯ್ತು ಇವ್ರು ಸರ್.
ನನ್ಗೆ ಕಳ್ಸಿಮ್ಮ. ಇರ್ಲಿ ಇರ್ಲಿ, ಆಯ್ತು ಬಿಡಿ, ಹೆಸರು ಯಾವ್ದು ಬೇಡ ಬಿಡಿ, ಹೆಸರು ಬೇಡ ಬಿಡಿ, ಕಳಿಸಿ.
ಹಾ ಅವರು ಇದು ಮಾಡಿದಾರಲ್ಲ, ಅವ್- ಅವ್ರಿಗೆ ನಾನು ನೇ ಅವ್ರು ನನ್ನ ಹತ್ರ ನೇರವಾಗಿ ಮಾತಾಡಿದ್ದಾರೆ.
ಹ್ಮ್
ಮಾತಾಡಿ ನಾನು ಅವ್ರಿಗೆಲ್ಲಾ ಇನ್ಫಾರ್ಮೇಶನ್, ನಾನ್ ಸಂಘದ ವಿಚಾರ ನಮ್ಮಲ್ಲಿ ಆಗಿದ್ದು ಹೋಗಿದ್ದೆಲ್ಲ ಪ್ರತಿಯೊಂದು ನಾನು ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ ಅವ್ರಿಗೆ. ಅವರು ನನ್ಗೆ ಹೇಳಿದಾರೆ, ಅವ್ರು ನಮ್ಗೆ ಇಲ್ಲಿ ಕೇಳಕ್ ಬಂದಾಗ ನಾನು ಅವ್ರಿಗೂ ಕಾಲ್ ಮಾಡಿ ಕೊಟ್ಟಿದ್ದೀನಿ.
ಈಗ ವಿಡಿಯೋ ಮಾಡಿ ಅಮ್ಮ. ಹ್ಮ್ ವಿಡಿಯೋ ಮಾಡಿ, ನಿಮ್ಗೆ ಏನಾದ್ರು ಪ್ರಾಣದ ಭಯ ಇದ್ರೆ ಪ್ರಾಣದ ಭಯ ಇದೆ ಅಂದ್ಬಿಟ್ಟು ಒಂದು ಲೆಟರ್ನಲ್ಲಿ ಬರ್ದ್ಬಿಟ್ಟು ಕೊಡಿ, ನಿಮ್ಮ ಹತ್ರಕ್ಕೆ ಯಾರು ಬರಲ್ಲ.
ಹಾ ಸರ್. ಹ್ಮ್ ಹಾ ಹಾ ಸರ್.
ಹೌದು, ಯಾಕಂದ್ರೆ ಮರ್ಯಾದೆ ತೆಗೆದ್ರೆ ಪ್ರಾಣ ತೆಗೆದಂಗೆ ಅದು ಅಲ್ವಾ?
ಹೌದು ಸರ್.
ಮರ್ಯಾದೆ ಹೋಯ್ತು ಅಂದ್ರೆ ನೇಣು ಹಾಕೊಳ್ಳೋದು ನೋಡಿದ್ರಲ್ವಾ ನೀವು, ವಿಷ ಕುಡಿಯೋದು ನೋಡಿದ್ರಲ್ವಾ?
ಹ್ಮ್ ಹೌದು ಹೌದು ಸರ್, ಹೌದು.
ಅದೇ ತರ ಧರ್ಮಸ್ಥಳ ಸಂಘದಲ್ಲಿ ನಿಮ್ಗೆ ಮರ್ಯಾದೆ ತೆಗೆದ್ರೆ ಪ್ರಾಣ ಹೋದಂಗೆ. ಅದನ್ನ ಯಾವ ಯಾವ ಕಾನೂನು ಕೂಡ ಒಪ್ಪಲ್ಲ, ಯಾವ ಸರ್ಕಾರನೂ ಒಪ್ಪಲ್ಲ. ದಯವಿಟ್ಟು ಒಂದು ಲೆಟರ್ ಬರ್ ಬರೀಲಿಲ್ಲ ನನಗೂ ಕಳಿಸಿ, ಅದನ್ನ ನಾನು ಪ್ರಸಾರ ಮಾಡ್ತೀನಿ.
ಹಾ ಸರ್.
ಹಾಗೆ ಯಾವ್ದೋ ವಿಡಿಯೋ ಅದನ್ನು ಕೂಡ ಕಳಿಸ್ಕೊಡಿ ಅಮ್ಮ.
ಹ್ಮ್
ಆರಾಮಾಗಿರಿ ಮನೆಗೆ.
ಸರಿ ಸರ್, ಆಯ್ತು.
ಹ್ಮ್ ಗೀತಲ್ಲ ನಿಮ್ಮ ಹೆಸರು?
ಹ್ಮ್, ನಿಮ್ಮ ಆಫೀಸು ಸರ್ ಎಲ್ಲಿರೋದು?
ಬನ್ನಿಮ್ಮ, ಮೈಸೂರು ಇದೆ, ಬೆಂಗಳೂರು ಇದೆ, ಬನ್ನಿಮ್ಮ.
ಹ್ಮ್ ಓಕೆ
ಏನೇ ಇದ್ರೂ ಕೂಡ ನಮ್ಗೆ ಇಮಿಡಿಯೇಟ್ ಕಾಲ್ ಮಾಡ್ಬೇಕು ನೀವು. ತೊಂದರೆ ಗಿಂದ್ರೆ ಕೊಟ್ಟು ಅಂತಂದ್ರೆ ಪೊಲೀಸರ ಹತ್ರ ಬೇಕಾದ್ರೆ ನಾನು ಮಾತಾಡ್ತೀನಿ.
ಓಕೆ ಸರ್.
ಕೆಲವು ಪೊಲೀಸರು ಅವ್ರ ಕಡೆನೇ ಇದ್ದಾರೆ.
ಸರಿ ಸರ್, ಆಯ್ತು ಆಯ್ತು. ಹೌದು ಸರ್.
ಓಯ್ಯಪ್ಪ, ಒಳ್ಳೆಯವ್ರು ಅನ್ಕೊಂಡ್ಬಿಡಿ,
ಅಯ್ಯೋ, ತಗೊಂಡ್ಮೇಲೆ ಕಟ್ಟಕ್ಕಾಗಲ್ಲ ಅಂತ ಬೈತಾರೆ ಸರ್.
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲಮ್ಮ.
ಹ್ಮ್ ಹೌದು.
ಮನೆ ಹತ್ರ ಬಂದು ಮರ್ಯಾದೆ ತೆಗೆದ್ರೆ ಮಾತ್ರ ಪೊಲೀಸರು ಬರ್ಬೇಕು ಹೊರತು ದುಡ್ಡು ನೀವು ದುಡ್ಡು ದುಡ್ಡು ತಗೊಂಡಿಲ್ವಾ, ದುಡ್ಡು ಕಟ್ಟು ಅಂತ ಹೇಳಕ್ ಅವ್ರಿಗೆ ರೈಟ್ಸೇ ಇಲ್ಲ, ಬರಂಗೇ ಇಲ್ಲ ಅವರು, ಬರಂಗೇ ಇಲ್ಲ ಅವರು.
ಹಾ ಹೌದು ಹೌದು. ಹಾ.
ಹಾಂ, ಸರಿ ಅಮ್ಮ.
ಸರ್, ಯಾಕೆ ಲೋಕಲ್ ಅವ್ರನ್ನೇ ಎಸ್ ಪಿಗಳಾಗಿ ಮಾಡಿದಾರೆ ಅನ್ನೋದು ಸತ್ಯ. ಇಲ್ಲಿ ಹೆಂಗಪ್ಪ ಅಂದ್ರೆ ಲೋಕಲ್ ಪೊಲೀಸ್ ಸ್ಟೇಷನ್ ಅವ್ರು ನಮಗ್ ಪರಿಚಯ ಇರ್ತಾರೆ.
ಹ್ಮ್ ಹ್ಮ್
ನಾಳೆ ನಾವ್ ಹೋದ್ರೆ ಏನಾಗ್ತದೆ, ಆಮೇಲೆ ಇವರಲ್ಲಿ ಒಂದು ಜ್ಞಾನ ವಿಕಾಸ ಅಂತ ಕಾರ್ಯಕ್ರಮ ಮಾಡ್ತಾರೆ.
ಹ್ಮ್
ಆವತ್ತಿನ ದಿವಸ ಪೊಲೀಸ್ ಅವ್ರನ್ನು ಕರ್ಸಿ ಗೈಡೆನ್ಸ್ ಮಾಡ್ತಾರೆ ಮಹಿಳೆಯರಿಗೆ.
ಹ್ಮ್
ಅವ್ರಿಗೊಂದು ಆತ್ಮೀಯ ಬಾಂಧವ್ಯ ಬೆಳೆದಿರುತ್ತೆ ಪೊಲೀಸ್ನವ್ರಿಗೂ ಇವ್ರಿಗೂ.
ಆಯ್ತಮ್ಮ, ಇರ್ಲಿಮ್ಮ ಇರ್ಲಿಮ್ಮ, ಸ್ವಲ್ಪ ಧೈರ್ಯವಾಗಿ ವಿಡಿಯೋ ಮಾಡ್ಕೊಳ್ಳಿಮ್ಮ ನೀವು.
<laughs> ಆಯ್ತು ಸರ್, ಆಯ್ತು.
ಧೈರ್ಯವಾಗಿ ವಿಡಿಯೋ ಮಾಡ್ಕೊಳ್ಳಿ. ಏನಾದ್ರು ಡಾಕ್ಯುಮೆಂಟ್ಸ್ ಏನಿದೆ ಅದು ಕಳಿಸಿ, ನಾನು ಸ್ವಲ್ಪ ಸೇವ್ ಮಾಡಿ ಇಟ್ಟಿರ್ತೀನಿ ಅದನ್ನ.
Okay sir, okay okay sir, thank you.
ಯಾವಾಗಾದ್ರೂ ನನಗೆ ಫೋನ್ ಮಾಡಿ ಕಳಿಸಿ. ಹ್ಞೂ, ಯಾರಾದ್ರೂ ನನ್ನ ಹತ್ರ ಮಾತಾಡಬೇಕು ಅಂದರೆ ನನ್ನ ನಂಬರ್ ಕೊಡಿ ಮೇಡಮ್.
Okay ಆಯ್ತು ಸರ್, ಕೊಡ್ತೀನಿ. Thank you.
ರೆಗ್ಯುಲರಾಗಿ ನೋಡ್ತಾ ಇದ್ದೀರಾ ನನ್ನ ನನ್ನ ಪ್ರೋಗ್ರಾಮು?
ಹೌದು ಸರ್, ನಾನು ಮೊನ್ನೆ ಎಲ್ಲ ಅದೇ ಬೇರೆ ಇದು ನೋಡ್ತಾ ಇದ್ದೆ, ಇವತ್ತು ಅದೇನೋ ನಿಮ್ದು ವಿಡಿಯೋ ನೋಡಿದ್ನೆಲ್ಲ ಫುಲ್ ಇಂಟ್ರೆಸ್ಟ್ ಆಯ್ತು, ಹಂಗೆ ಕರೆಕ್ಟ್ ಆಗಿ ಇದೆ ಅಲ್ಲ ಇದು ಅಂತ ಹೇಳ್ಬಿಟ್ಟು ನಾನು ಮಾತಾಡಿದ್ ಸರ್ ಅಷ್ಟೇ.
ಹ್ಞೂ, ಆಯ್ತು, ಒಳ್ಳೇದಾಗಲಿ. ಹ್ಞೂ.
Okay sir, thank you.